ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha ಮಹಾಕಾವ್ಯೆ ಪಂಚಮೇ ಸರ್ಗೆ ಷಟ್ಚತ್ವರಿಂಶತ್ತಮಂ ಶ್ಲೋಕಂ ಪಶ್ಯಾಮಃ. ಶೈಲೋಪಮಃ ಶೈವಲಮಂಜರೀಣಾಂ ಜಾಲಾನಿ ಕರ್ಷನ್ನುರಸಾ ಸಪಶ್ಚಾತ್ ಪೂರ್ವಂ ತದುತ್ಪೀಡಿತವಾರಿರಾಶಿಃ ಸರಿತ್ಪ್ರವಾಹಸ್ತಟಮುತ್ಸಸರ್ಪ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಶೈಲೋಪಮಃ ಶೈಲಃ ಪರ್ವತಃ ಇವ ಬೃಹತ್ ಗಾತ್ರಃ ಯಸ್ಯ ಸಃ ಗಜಃ. ಶೈವಲಮಂಜರೀಣಾಂ ಜಾಲಾನಿ ಶೈವಲ ಇತಿ ಜಲಸಸ್ಯಂ ತೇಷಾಂ ವೃಂದಾನಿ ಕರ್ಷನ್ ಉರಸಾ ಉರಸಾ ಕರ್ಷನ್ ಸ ಗಜಃ ಪಶ್ಚಾತ್ ಆನಂತರಂ ಪೂರ್ವಃ ಪ್ರಥಮಃ ತದುತ್ಪೀಡಿತವಾರಿರಾಶಿಃ ಗಜೇನ ಉತ್ಪೀಡಿತ ವಾರಿರಾಶಿಃ ಸರಿತ್ಪ್ರವಾಹಃ ಜಲಪ್ರವಾಹಃ ತಟಂ ಉತ್ಸಸರ್ಪ ತಟಂ ಆಗತಂ. ಇದಾನೀಂ ಅನ್ವಯಂ ಪಶ್ಯಾಮಃ. ಶೈಲೋಪಮಃ ಸ ಶೈವಲಮಂಜರೀಣಾಂ ಜಾಲಾನಿ ಉರಸಾಕರ್ಷನ್ ಪಶ್ಚಾತ್ ಪೂರ್ವಂ ತದುತ್ಪೀಡಿತವಾರಿರಾಶಿಃ ಸರಿತ್ಪ್ರವಾಹಃ ತಟಂ ಉತ್ಸಸರ್ಪ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಸಹ ಗಜಃ ಶೈಲೋಪಮಃ ತಾವತ್ ಬೃಹತ್ ಶರೀರಃ ನರ್ಮದಾ ನದ್ಯಾಂ ಜಲಕ್ರೀಡಾಂ ಕುರ್ವನ್ ಆಸೀತ್. ಸಹ ಇದಾನೀಂ ತಟಸ್ಯ ಸಮೀಪಂ ಆಗಂತುಂ ಆರಬ್ಧವಾನ್. ಶೈವಲ ಇತಿ ಜಲಸಸ್ಯಾಣಾಂ ವೃಂದಃ ಆಸೀತ್. ಉರಸ ಜಲಸಸ್ಯಾಣಾಂ ವೃಂದಾನಿ ಕರ್ಷನ್ ಆಗಚ್ಚನ್ ಆಸೀತ್. ಗಜೇನ ನರ್ಮದಾ ನದ್ಯಾಃ ವಾರಿರಾಶಿ ಉತ್ಪೀಡಿತಾ ತರಂಗಾಃ ಪೂರ್ವಂ ಪಶ್ಚಾತ್ ಗಜಃ ನರ್ಮದಾತಟಂ ಉತ್ಸಸರ್ಪ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭ ದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ನಲವತ್ತಾರನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ನರ್ಮದಾ ನದಿಯ ತೀರದಲ್ಲಿ ಅಜನ ಸೈನ್ಯವು ಬೀಡುಬಿಟ್ಟಿದೆ. ನರ್ಮದಾ ನದಿಯಲ್ಲಿ ಒಂದು ಕಾಡಿನ ಆನೆ, ಬೃಹತ್ ಗಾತ್ರದ ಆನೆ ನೀರಿನಲ್ಲಿ ಜಲಕ್ರೀಡೆಯನ್ನು ಆಡಲು ಹೋಗಿದೆ.
ಅದು ಮದ ಬಂದಂತಹ ಆನೆ. ಆ ಮದದ ಆಸೆಗೆ ಮೇಲ್ಗಡೆಗೆ ದುಂಬಿಗಳು, ಭ್ರಮರಗಳು ಭ್ರಮಿಸುತ್ತಿವೆ. ಅದು ಆನೆಯ ಒಳಗಡೆ ಹೋಗಿರೋದನ್ನು ಸೂಚಿಸ್ತಾ ಇತ್ತು ಅಂತ ಕಾಳಿದಾಸ ಹೇಳಿದ್ದಾನೆ. ಈಗ ಆ ಬೃಹತ್ ಗಾತ್ರದ ಆನೆಯು ನರ್ಮದಾ ತಟದೆಡೆಗೆ ಬರಲು ಪ್ರಾರಂಭ ಮಾಡಿತು. ನರ್ಮದಾ ನದಿಯಲ್ಲಿ ಜಲಕ್ರೀಡೆಯನ್ನು ಆಡಿ ಸಂಪೂರ್ಣವಾಗಿ ಶುದ್ಧವಾಗಿದ್ದಂತಹ ಆನೆಗೆ ಮದಜಲವೂ ಇರಲಿಲ್ಲ. ಅದೇ ರೀತಿ ಆ ಸಲಗದ ಕೊಂಬಿನಲ್ಲಿರುವಂತಹ ಮಣ್ಣು, ಧಾತುಗಳು ಎಲ್ಲವೂ ಹೋಗಿ ಸ್ವಚ್ಛವಾಗಿ ಶುದ್ಧವಾಗಿದ್ವು. ಹಾಗೆಯೇ ಆ ದಂತದ ಮೇಲೆ ನೀಲಿ ರೇಖೆಗಳು ಇದ್ವಂತೆ. ಅದು ವೃಕ್ಷಾವತ ಎಂಬ ಅಲ್ಲಿನ ಹತ್ತಿರವಿರುವ ಪರ್ವತದ ಗೋಡೆಗಳಿಗೆ ವಪ್ರಕ್ರೀಡೆಯನ್ನು ಆಡಿ ಕಲ್ಲುಗಳಿಂದ ಆದಂತಹ ರೇಖೆಗಳನ್ನು ಅವು ತೋರಿಸ್ತಾ ಇದ್ವು, ನೀಲಿ ರೇಖೆಗಳು ಅಂತ ಕಾಳಿದಾಸ ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ್ದಾನೆ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ, ಶೈಲೋಪಮಃ ಅಂತಂದರೆ ಶೈಲ ಅಂದರೆ ಪರ್ವತ, ಪರ್ವತದಷ್ಟು ಬೃಹತ್ ಗಾತ್ರದ ಆನೆಯಾಗಿತ್ತದು. ಆ ನದಿಯಲ್ಲಿ, ನರ್ಮದಾ ನದಿಯಲ್ಲಿ ಶೈವಲ ಮಂಜರೀಣಾಂ ಜಾಲಾನಿ ಅಂತಂದರೆ, ಶೈವಲ ಅಂತಂದರೆ ಒಂದು ಜಲಸಸ್ಯ, ಆ ಜಲಸಸ್ಯದ ಜಾಲಗಳು ಇದ್ದವು ಅಂತಂದರೆ ತುಂಬ ಬಳ್ಳಿಗಳು ಹರಡ್ಕೊಂಡಿದ್ವು. ಅದನ್ನು ಉರಸಾಕರ್ಷಣ ಅಂತಂದರೆ ಎದೆಯಿಂದ ಅವುಗಳನ್ನು ಕತ್ತರಿಸ್ಕೊಂಡು ತಳ್ಳಿಕೊಂಡು ಒತ್ಕೊಂಡು ಆನೆ ಬರ್ತಾ ಇತ್ತು. ಆನೆಯಿಂದ ಉತ್ಪೀಡಿತ ವಾರಿರಾಶಿ ಅಂತಂದರೆ ಆನೆ, ಬೃಹತ್ ಗಾತ್ರದ ಆನೆ ನೀರಿನಲ್ಲಿ ವೇಗವಾಗಿ ಬಂದದ್ರಿಂದ ಅಲ್ಲಿ ಅಲೆಗಳು ಉತ್ಪಾದನೆಯಾಗ್ತಾ ಇದ್ವು. ಮೊದಲು ಆ ಅಲೆಗಳ ದಡವನ್ನು ಮುಟ್ತಾ ಇದ್ವು, ಆಮೇಲೆ ಆನೆ ಬಂತು ಅಂತ ಇಲ್ಲಿ ಕಾಳಿದಾಸ ಹೇಳ್ತಾ ಇದ್ದಾನೆ. ಸರ್ವೇಭ್ಯ ಪುನಃ ಮಮ ನಮಸ್ಕಾರ. ಶುಭ ದಿನಂ.